ಮಹಾಜನತೆಗೆ ಹಾಗೂ ನಮ್ಮ ಎಸ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕಾ ಪ್ರಧಾನ ಕಾರ್ಯದರ್ಶಿಯಾದಂಥ ಹುಸ್ನಪ್ಪ ಪೂಜಾರವರೇ ಹಾಗೂ ನಮ್ಮ ತಾಲೂಕು ಉಪಾಧ್ಯಕ್ಷರಾದ ಶ್ರೀಕಾಂತ್ ಗಗನದವರು ಹಾಗೂ ಮಾಧ್ಯಮ ಮಿತ್ರರಿಗೆ ಮುಂಜಾನೆ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಈ ಒಂದು ಸಭೆ ಕರೆದ ವಿಷಯ, ನಿನ್ನೆ ಮುತ್ತಣ್ಣ ಕಲ್ಮಡಿ ಅನ್ನೋರು ನಮ್ಮ ಮೇಲೆ ಆರೋಪ ಮಾಡ್ಯಾರ. ಆರೋಪದೊಳಗ ನಾ ಆರೋಪ ಮಾಡಿದ್ದೇನ ಕೆಟ್ಟದ್ದಂತ ಹೇಳಲ್ಲ. ಬಟ್ ಇನ್ನೊಂದು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರ, ನಾವು ಮಾಡಿದ್ದನ್ನ ಸಾಕ್ಷಿ ಸಮೇತ ಹಾಗೂ ಅವರು PDO ಅಂತ ಹೇಳಿದಾರ. ಈ ಹುನಗುಂದ ಹಾಗೂ ಇಳಕಲ್ ತಾಲೂಕಿನಲ್ಲಿ 33 ಮಂದಿ PDO ಅದಾರ. ಇದೇ ಒಂದು ವೇದಿಕೆ ಮೇಲೆ ಅವರು ನಿನ್ನೆ ಒಂದು ಜನಪ್ರತಿ ಇವ್ರಿಗೆ ಯಾರು ಮೀಡಿಯಾದವ್ರ ಎದುರಿಗೆ ಬಹಿರಂಗವಾಗಿ ಹೇಳಿಕೆ ಕೊಟ್ಟಾರ. ಏನಂತ, ಇವರು ಕಾರ್ಯಕ್ರಮದ ಹೆಸರಿನಲ್ಲಿ ಇವರು ಹಣ ವಸೂಲು ಮಾಡಕತ್ತಾರ ಅಂತೇಳಿ ಅದನ್ನ ಅವರು ಸಾಬೀತುಪಡಿಸ್ಬೇಕು. ಹಾಗೂ 33 ಈ ತಾಲೂಕಿನಲ್ಲಿರುವಂತ ಆಫೀಸರ್ ಹೆಸರು ಹೇಳ್ಯಾರ ಅವರು. ಆ ಆಫೀಸರ್ನ ಇದೇ ಒಂದು ವೇದಿಕೆ ಮೇಲೆ ಅವ್ರು ಕರೆಸಿ ಹೊಳ್ಳಿ ಸ್ಟೇಟ್ಮೆಂಟ್ ಕೊಡ್ಬೇಕು. ಅವರು ನನ್ನ ಮ್ಯಾಗ ಆರೋಪ ಮಾಡ್ರಲ್ಲ, ಆ ಆರೋಪನ ಅವರು ಸಾಬೀತ್ ಮಾಡ್ಬೇಕು. ನಾನು ಮಾಡಿದ್ದನ್ನ ಅವರು ಸಾಬೀತ್ ಮಾಡ್ಬೇಕು. ಮಾಡದ ಹೋದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡದಂಕರು ಗ್ಯಾರಂಟಿ. ಯಾಕೆ ಮಾಡ್ಬೇಕಾಗಿತ್ರಿ? ನಾವ್ ಏನ್ ತಪ್ಪು ಮಾಡಿ ತೋರ್ಸ್ಬೇಕಾಗಿತ್ತು ನಮಗ. ಸೊ ಇಲ್ಲದೆಲ್ಲ ಬಂದು ಇಲ್ಲೇ ಮೀಡಿಯಾದವ್ರ ಎದುರಿಗೆ ಈ ತರ ಮಾಡೋದು ತಪ್ಪಿದು. ತೋರಿಸ್ಬೇಕಾಗಿತ್ತು ಅದನ್ನ. ನಮ್ಮ ಕಣ್ಣೆದುರಿಗೆ ಬಂದು ನಮ್ಮ ಎದುರಿಗೆ ಬಂದು ಮಾತಾಡ್ಬೇಕಾಗಿತ್ತು. ನಾವೇನು ಹೊರತಿದ್ದಿಲ್ಲ. ಅವ್ರು ನಮ್ಮ ಸಂಘಟನೆಯಿಂದನ ಬೆಳೆದು ಇನ್ನೊಂದ್ ಸಂಘಟನೆ ಹೋಗ್ಯಾರ. ನಾವ್ ಹೋಗ್ಯಾರಂತ ಅವ್ರ ಮ್ಯಾಗ ಏನೋ ನಮ್ಗೆ ಸಿಟ್ಟಿಲ್ಲ, ಅವ್ರ ಮ್ಯಾಗ ನಮಗ ಅಪಾರವಾದ ಗೌರವ ಐತಿ. ಆದ್ರೆ ಈ ಒಂದು ಆರೋಪನ ಮಾಡ್ರಲ್ಲ, ಯಾವ ಆಧಾರದ ಮೇಲೆ ಮಾಡ್ಯಾರ ನಮಗಂಕರು ಗೊತ್ತಿಲ್ಲ. ಮತ್ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ ನಾನು, ಅವ್ರು ಹೇಳಿದಂತ PDO 33 PDOಗಳನ್ನು ಇಲ್ಲಿ ಕರೆಸಿ ಮಾಧ್ಯಮದ ಎದುರಿಗೆ ಅವರು ಹೊಳ್ಳಿ ಸ್ಟೇಟ್ಮೆಂಟ್ ಕೊಡದೆ ಹೋದ್ರ ಅವ್ರ ಮೇಲೆ ನಾವು ಕೇಸ್ ಮಾಡೋದು ಗ್ಯಾರಂಟಿ. ಮತ್ತು ಈ ಒಂದು ಸಭೆಯಲ್ಲಿ ಕರೆದ ಉದ್ದೇಶ, ಕಾರ್ಯಕ್ರಮ ನವೆಂಬರ್ ಕಾರ್ಯಕ್ರಮ ಮಾಡೋದಿಲ್ಲ ಅಂತಲ್ಲ. ಏನಾಗಿತ್ತಂತಂದ್ರ ನಮ್ಮ ಪದಾಧಿಕಾರಿಗಳು ಕೆಲಸ ನಿಮಿತ್ತ ಹೊರಗಡೆ ಹೋಗಿದ್ದಕ್ಕಾಗಿ ಈ ಸಲ ಸ್ವಲ್ಪ ಕಾರ್ಯಕ್ರಮ ವಿಳಂಬ ಆಗೈತಿ. ಮತ್ತೆ ನಾವು ನವೆಂಬರ್ 30ನೇ ತಾರೀಕಿನಂದು ಹೊಳ್ಳಿ ಹೋದ ವರ್ಷದಂತೆ ಈ ವರ್ಷನೂ ಕೂಡ ನಾವು ಕಾರ್ಯಕ್ರಮ ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದೀನಿ.
ಕರ್ನಾಟಕ ರಕ್ಷಣಾ ವೇದಿಕೆಯ ಎಸ್ ಶ್ರೀರಾಮಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ಶ್ರೀ ಶರಣು ಗಾಣಿಗೆಯವರ ಮೇಲೆ ಒಂದು ನಿನ್ನೆ ಈ ಮಾಧ್ಯಮ ಮಿತ್ರರ ಮುಂದೆ ಒಂದು ಸುಳ್ಳು ಆಪಾದನೆಯನ್ನು ಕೊಟ್ಟಿರ್ತಾರೆ. ಅದು ಆಪಾದನೆ ಸುಳ್ಳು ಇರ್ತದೆ. ಏನೋ ಅವ್ರ ಹತ್ರ ದಾಖಲೆಗಳು ಇರೋಲ್ಲ. ಯಾವ PDO ಅವರು ಇನ್ನೂ ಅಕ್ರಮವಾಗಿ ಹಣ ಕೊಟ್ಟಿಲ್ಲ, ಯಾವ ರೀತಿ ಒಳಗಾಗಿ ದುಡ್ಡು ದುರ್ಬಳಕೆ ಮಾಡ್ಕೊಂಡಿಲ್ಲ. ಕಾರ್ಯಕ್ರಮ ವಿಳಂಬ ಆಗೈತಿ, ಕಾರ್ಯಕ್ರಮ ಮಾಡಿಲ್ಲ ಅಂತೇನಲ್ಲ. ಇದೇ ತಿಂಗಳು 30ಕ್ಕ ಕಾರ್ಯಕ್ರಮ ಹುನಗುಂದ ತಾಲೂಕು ಕಾರ್ಯಕ್ರಮ ಐತಿ. ಅವ್ರೇನಾರ ಇವ್ರ ಮ್ಯಾಗ ಆರೋಪ ಮಾಡ್ಯಾರಲ್ಲ, ಅದು ಸತ್ಯ ಸುಳ್ಳು. ಅದೇನಾರು ಯಾವ ಸತ್ಯ ಐತೆ ಸತ್ಯಾಂಶ ತಂದು ಮಾಧ್ಯಮದವ್ರನ್ನ ಹೇಳ್ಬೇಕಂತ ನಮ್ಗೆ ಎರಡು ಮಾತು.
ಶ್ರೀಕಾಂತ್ ಜಗರ ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಶಿವರಾಮೇಗೌಡ ಬಣದ ಅಧ್ಯಕ್ಷರಾದಂಥ ಶರಣು ಗಾಂಧಿಯವರ ಮೇಲೆ ಅಪವಾದವನ್ನು ಮಾಡಿರ್ತಾರೆ. ಮುತ್ತಣ್ಣ ಕಲ್ಮಡಿ ಮತ್ತು ಹನುಮಂತ್ ಮಾದರ್ ಅವರು ಆರೋಪವನ್ನು ಮಾಡಿರ್ತಾರೆ. ಅದು ಸತ್ಯ ಇರುವುದಿಲ್ಲ, ಸುಳ್ಳು ಆರೋಪ ಇರುತ್ತದೆ. ಸತ್ಯ ಇದ್ದರೆ ಸತ್ಯಾಂಶ ತಗೊಂಬಂದು ವರದಿಯವರ ಮುಂದೆ ಸಲ್ಲಿಸಬೇಕಾಗಿ ತಮ್ಮಲ್ಲಿ
ಕಾರ್ಯಕ್ರಮ ಮಾಡಿದ ದೇವರು.
ಕಾರ್ಯಕ್ರಮ ಇದೇ ತಿಂಗಳು 30ನೇ ತಾರೀಕು ಹುನಗುಂದ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನವೆಂಬರ್ 1 ಕಾರ್ಯಕ್ರಮವನ್ನು ಮಾಡುತ್ತೇವೆ.
30 ತಾರೀಕು ಹುನಗುಂದ ತಾಲೂಕು.